Era la época de los Kadambas que gobernaron Banavasi.
ಎಲ್ರಿಗೂ ನಮಸ್ಕಾರ. ಒಂದು ತಿಂಗಳಿಂದ ಕಾಂತಾರ ಮೂವಿ ನಮ್ಮ ದೇಶದಲ್ಲಿ ಮತ್ತೆ ಹೊರ ದೇಶದಲ್ಲಿ ಯಾವ ಲೆವೆಲ್ಗೆ ಸದ್ ಮಾಡಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಇಷ್ಟೆಲ್ಲ ಸದ್ ಮಾಡಿದ್ಮೇಲೆ ನಮ್ಮ ಕಾಂತಾರ ಮೂವಿ ಬೇಡಿಕೆ ಆಧಾರದ ಮೇಲೆ ಬೇರೆ ಭಾಷೆಯಲ್ಲಿ ಡಬ್ ಆಗ್ತಿರೋದು ತುಂಬಾ ವಿಶೇಷವಾದ ಸುದ್ದಿ. ಹಾಗಾದ್ರೆ ಬನ್ನಿ, ಕಾಂತಾರ ಯಾವ ಯಾವ ಭಾಷೆಯಲ್ಲಿ ರಿಲೀಸ್ ಆಗ್ತಿದೆ ಮತ್ತೆ ಯಾವ ಯಾವ ದೇಶದಲ್ಲಿ ರಿಲೀಸ್ ಆಗ್ತಿದೆ ಅಂತ ಈ ಸ್ಟೋರಿಲಿ ತಿಳ್ಕೊಳ್ಳೋಣ. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿನ ಮುಂದುವರಿಸಿ. ನಮ್ಮ ಕನ್ನಡದ ಕಾಂತಾರ ಮೂವಿ ಈಗಾಗಲೇ ಜನರಿಂದ ತನು ಮನ ಧನ ಎಲ್ಲನೂ ಗಳಿಸಿದೆ. ಕಾಂತಾರ ಬಂದು ಒಂದು ತಿಂಗಳಾಗೋಕ್ ಬಂದ್ರು ಕೂಡ ಇದ್ರ ಹವಾ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಇಲ್ಲೇ ಅರ್ಥ ಆಗುತ್ತೆ ಜನಕ್ಕೆ ಕಾಂತಾರ ಮೂವಿ ಎಷ್ಟು ಇಷ್ಟ ಆಗಿದೆ. ಇದ್ರ ಸಿನಿಮಾಟೋಗ್ರಫಿ, ಸ್ಟೋರಿ, ಡೈರೆಕ್ಷನ್ ಎಲ್ಲ ಅದ್ಭುತವಾಗಿ ಮೂಡ್ ಬಂದಿದೆ. ಹೀಗಿರುವಾಗ ಕಾಂತಾರ ನಮ್ಮ ದೇಶದ ಭಾಷೆಗಳನ್ನ ಬಿಟ್ಟು ಬೇರೆ ದೇಶದ ಭಾಷೆಗಳಿಗೆ ಡಬ್ಬಾಗಿ ಯಶಸ್ವಿಯಾಗಿ ಪ್ರದರ್ಶನ ತೋರ್ಸೋಕೆ ಮುನ್ನುಗ್ತಿದೆ. ಸದ್ಯಕ್ಕೆ ಈಗ ಕಾಂತಾರ ಇಂಗ್ಲಿಷ್ ಮತ್ತೆ ಸ್ಪ್ಯಾನಿಷ್ ಭಾಷೆಯಲ್ಲಿ ರಿಲೀಸ್ ಆಗ್ತಿದೆ. ಇಂಗ್ಲಿಷ್ ಅಂದ್ಮೇಲೆ ತುಂಬಾ ದೇಶಗಳಲ್ಲಿ ಮಾತಾಡ್ತಾರೆ. ಹಾಗಾದ್ರೆ ಇಂಗ್ಲಿಷ್ ಅಲ್ಲಿ ಯಾವ ಯಾವ ದೇಶಗಳಲ್ಲಿ ರಿಲೀಸ್ ಆಗ್ತಿದೆ ಅಂತ ನೋಡೋಣ ಬನ್ನಿ. United State, United Kingdom, Canada, Australia, Germany, Japan, Singapore, Malaysia, Nepal ಇಷ್ಟು ದೇಶಗಳಲ್ಲಿ ಇಂಗ್ಲಿಷ್ ಅಲ್ಲಿ ಡಬ್ ಆಗಿರುವಂತಹ ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆಗ್ತಿದೆ. ಇನ್ನು ಸ್ಪ್ಯಾನಿಷ್ ಭಾಷೆಯಲ್ಲಿ ವರ್ಲ್ಡ್ ವೈಡ್ ರಿಲೀಸ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಸ್ಪೆಸಿಫಿಕ್ ಆಗಿ ಸ್ಪ್ಯಾನಿಷ್ ನ ಸ್ಪೈನ್ ಅಲ್ಲಿ ಮಾತಾಡ್ತಾರೆ. ಸ್ಪೈನ್ ಅಲ್ಲಿ ಮೈನ್ ಆಗಿ ರಿಲೀಸ್ ಆಗೇ ಆಗುತ್ತೆ. ಅದ್ರ ಜೊತೆಗೆ ಸೌತ್ ಆಫ್ರಿಕಾದಲ್ಲೂ ಕೂಡ ರಿಲೀಸ್ ಮಾಡ್ತಿದ್ದಾರೆ. ಒಂದು ಟೈಮಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಪಕ್ಕದ ರಾಜ್ಯದಲ್ಲಿ ರಿಲೀಸ್ ಆದ್ರೆ ದೊಡ್ಡ ವಿಚಾರ ಆಗಿತ್ತು. ಈಗ ಸಿನಿಮಾ ಕ್ವಾಲಿಟಿ ಮತ್ತೆ ಒಳ್ಳೆ ಕಂಟೆಂಟ್ ಇಂದ ರಾಜ್ಯ, ದೇಶ, ಭಾಷೆ ದಾಟ್ ಹೋಗ್ತಿದೆ. ಇದಕ್ಕೆಲ್ಲ ನಮ್ಮ ಕೆ ಜಿ ಎಫ್ ಮೂವಿ ಒಂದು ದೊಡ್ಡ ಬುನಾದಿನೇ ಹಾಕೊಡ್ತು ಅಂತಾನೆ ಹೇಳ್ಬೋದು. ಇಡೀ ಪ್ರಪಂಚದಾದ್ಯಂತ ಸಿನಿಮಾ ಪ್ರೇಕ್ಷಕರಿದ್ದಾರೆ. ಅವರು ಅವ್ರವ್ರದೇ ಭಾಷೆ ಮೂವಿಗಳನ್ನ ನೋಡ್ತಿರ್ತಾರೆ. ಅದ್ರ ಜೊತೆಗೆ ಈ ತರ ಒಂದೊಳ್ಳೆ ಕಂಟೆಂಟ್ ಇರೋ ಮೂವಿಗಳು ಬಂದಾಗ ಬೇರೆ ಭಾಷೆ ಸಿನಿಮಾನು ಕೂಡ ಇಷ್ಟಪಟ್ಟು ನೋಡುವಂತ ಜನಗಳಿದ್ದಾರೆ. ಅದರಲ್ಲೂ ನಮ್ಮ ಕಾಂತಾರ ಮೂವಿ ನಮ್ಮ ಕರ್ನಾಟಕದ ಸಂಸ್ಕೃತಿನ ಒಳಗೊಂಡಿರುವಂತ ಮೂವಿ. ಈ ತರ ಮೂವಿಗಳನ್ನ ಬೇರೆ ಭಾಷೆಯವರು ನೋಡಿ ನಮ್ಮ ಸಂಸ್ಕೃತಿಗಳನ್ನ ತಿಳ್ಕೊಳ್ಳೋದು ನಮ್ಗೊಂಥರ ಖುಷಿ ವಿಚಾರ. ನಿಮ್ಗೆ ಕಾಂತಾರ ಮೂವಿ ಬೇರೆ ಭಾಷೆಯಲ್ಲಿ ಡಬ್ ಆಗಿ ಅಲ್ಲಿ ಕೂಡ ಸಕ್ಸಸ್ ಆಗ್ಲಿ ಅಂತ ಆಸೆ ಪಡೋರಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ನೀವಿನ್ನು ನನ್ನ ಪರಂ ಸ್ಟೋರೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ Param stories ಮುಂದಿನ ವಿಡಿಯೋದಲ್ಲಿ.